ಕರ್ನಾಟಕದ ಜನತೆಗೆ, ಎಸ್ಪೆಷಲಿ ಯುವ ಜನತೆಗೆ Basava Academy ಕಡೆಯಿಂದ ನಾವ್ ಹೇಳೋದೇನಂದ್ರೆ, 4 ನೆನ್ಪಿಟ್ಕೊಳ್ಳಿ. ಒಂದು, ಚಲನೆ ಬೇಕು. ಚಲನೆ ಇಲ್ಲ ಅಂದ್ರೆ ನಿಮ್ಮ ದೇಹದಲ್ಲಿ ಆಕಾಶ ತತ್ವ ಸಿಗಲ್ಲ, ಫೋರ್ಸ್ ಸಿಗಲ್ಲ. ಎರಡನೇದು, ಸಂತೃಪ್ತಿ ಇರ್ಬೇಕು. ನಿಮ್ಗೇನ್ ಸಿಕ್ಕಿದೆ ಅದ್ರಲ್ಲಿ ಸಂತೃಪ್ತಿ ಇರ್ಬೇಕು. ಪಕ್ಕದವ್ರನ್ನ ನೋಡಿ ಜೀವನ ಮಾಡಬೇಡಿ. ಒಂದು ಖುಷಿ ಇರ್ಬೇಕು. ಎದುರಿಗಿರೋರ್ನ ಬಂದ್ರೆ ನಗ್ತಾ ಮಾತಾಡಿಸ್ಬೇಕು. ಸೊ ಆ ಖುಷಿಯಿಂದ ಪ್ರೆಸೆಂಟ್, ನಾಳೆ ಏನಾಗುತ್ತೆ, ನಿನ್ನೆ ಮೊನ್ನೆ ಏನಾಗ್ಬಿಡ್ತಲ್ಲ, ಇವತ್ತು ನಾನು ಏನ್ ಮಾಡ್ತಾ ಇದ್ದೀನಿ, ಆ ಸಂತೃಪ್ತ ಜೀವನ ಇದ್ದಾಗ ಫೈರ್ ಚೆನ್ನಾಗಿರುತ್ತೆ, ಸರ್ಕ್ಯುಲೇಷನ್ ಚೆನ್ನಾಗಿರುತ್ತೆ. ನಮ್ಮ ಹಿರಿಯರು ಎಷ್ಟು ಚೆನ್ನಾಗಿ ಹೇಳಿದಾರೆ ನೋಡಿ, ನೀನ್ ಸಂತೃಪ್ತಿ ಇಲ್ಲ ಅಂದ್ರೆ ಏನಾಗಿ ಸರ್ಕ್ಯುಲೇಷನ್ ಆಗಲ್ಲ, ಗಂಟಾಗ್ಬಿಡ್ತೈತೆ. ಅದಕ್ಕೆ ಮುಖ ಗಂಟಾಕೊಂಡಿದ್ದಾನೆ ಅಂತಾರೆ. ನಿಮ್ ಮುಖ ಗಂಟಾಕೊಂಡ್ರೆ ಹಾರ್ಟ್ ಎನರ್ಜಿ ಲೋ ಆಗುತ್ತೆ. ಅದೇ ತರ ಡೈಜೆಷನ್, ಅದೇ ತರ ನಿಮ್ಮ ಎಸೆನ್ಸ್, ಕಿಡ್ನಿ ಎಸೆನ್ಸ್ ಅಂತ ಕರೀತಾರೆ ಚೈನೀಸ್ ಮೆಡಿಸಿನ್ ಅಲ್ಲಿ, ಜಿಂಗ್ ಎನರ್ಜಿ ಅಂತಾರೆ, ಆಯುರ್ವೇದದಲ್ಲಿ ಶುಕ್ರಧಾತು ಅಂತಾರೆ. ಇದು ಸ್ಟೋರ್ ಆಗಿರ್ಬೇಕು ನಿಮ್ ದೇಹದಲ್ಲಿ ಅಂದ್ರೆ ನೀವು ಫಿಡ್ಸ್ ತರ ಕೂಲ್ ಆಗಿರ್ಬೇಕು. ಫುಲ್ ಬಿಸಿ ಮಾಡಿದಾಗ ಏನಾಗುತ್ತೆ, ಖಾಲಿ ಆಗ್ಬಿಡ್ತೈತಿ ಅದು. ಮೊಬೈಲ್ ನೋಡಿ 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 ತಲೆ ಬಿಸಿ ಆಗುತ್ತೆ. ಎಷ್ಟು ದೇಹ ಬಿಸಿ ಆಗುತ್ತೋ ಕಿಡ್ನಿ ಕೂಲ್ ಕಮ್ಮಿ ಆಗುತ್ತೆ. ಫ್ರಿಡ್ಜಲ್ಲಿ ಕೂಲ್ ಕಮ್ಮಿ ಆದ್ರೆ ಅಲ್ಲಿರೋ ವಸ್ತುಗಳು, ತರಕಾರಿಗಳು ಹಾಳಾಗೋ ಥರ ಕಿಡ್ನಿನಲ್ಲಿ ಕೂಲೆಂಟ್ ಕಮ್ಮಿ ಆದ್ರೆ, ತಂಪು ಕಡಿಮೆ ಆದ್ರೆ ಅಲ್ಲಿ ಸ್ಟೋರ್ ಆಗಿರ್ತಕ್ಕಂಥ ಶುಕ್ರಧಾತು ಕಡಿಮೆ ಆಗುತ್ತೆ. ಯಾವುದೇ ಗಂಭೀರ ಕಾಯಿಲೆನ ರಿವರ್ಸ್ ಮಾಡ್ಬೋದು, ವಾಸಿ ಮಾಡ್ಬೋದು. ಆ ನಂಬಿಕೆ ನಾನು ನಿಮ್ಮಲ್ಲಿ ಇಟ್ಟಿದ್ದೀನಿ. ಯಾಕಂದ್ರೆ ದೇವ್ರಿ ದೇಹ ಸೃಷ್ಟಿ ಮಾಡಿರೋದೇ ಸೆಲ್ಫ್ ಹೀಲಿಂಗಿಗೆ, ತನಿಗ್ ತಾನೇ ವಾಸಿ ಮಾಡ್ಕೊಳೋದಕ್ಕೆ.
Basava Academy ನೋಡ್ಬೇಕಂದ್ರೆ ಜಸ್ಟ್ ಸಬ್ಸ್ಕ್ರೈಬ್ ಆಗಿ. ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಲ್ಲಿ ನಾವಿದ್ದೀವಿ. ನಮ್ಮ ಉದ್ದೇಶ ಇಷ್ಟೇ, ನೀವು ಮೆಡಿಸಿನ್ ಫ್ರೀ ಆಗ್ಬೇಕು. Thank you very much.
ನಮಸ್ಕಾರ ವೀಕ್ಷಕರೇ, ಎಲ್ಲ ಕನ್ನಡಿಗರು Basava Acu Academy ಯಿಂದ ಡಾಕ್ಟರ್ ಬಸವರಾಜ್ ಮಾಡುವ ನಮಸ್ಕಾರ. ಸೊ ತುಂಬಾ ಜನ ಇತ್ತೀಚಿನ ಜೀವನದಲ್ಲಿ ಲೈಫಲ್ಲಿ ತುಂಬಾ ಹೆಲ್ತ್ ಡಿಸ್ಟರ್ಬೆನ್ಸ್ ಆಗ್ತಾ ಇದೆ ತುಂಬಾ ಜನಕ್ಕೆ. ಸೊ ಡೆಫಿನೆಟ್ ಆಗಿ ಡಾಕ್ಟ್ರು ತುಂಬಾ ಸಜೆಷನ್ಸ್ ಕೊಡ್ತಾ ಇದ್ದಾರೆ, ಮೆಡಿಸಿನ್ಸ್ ಕೊಡ್ತಾ ಇದ್ದಾರೆ. ಆದ್ರೂ ತುಂಬಾ ಜನಕ್ಕೆ ಕಾಯಿಲೆಯಿಂದ ಆಚೆ ಬರಕ್ ಆಗ್ತಾ ಇಲ್ಲ. ಇವತ್ತು ಸಂಕ್ಷಿಪ್ತವಾಗಿ Basava Acu Academy ಕಡೆಯಿಂದ ಕಾಯಿಲೆ ಅಂದ್ರೆ ಏನು, ಅದು ಹೇಗೆ ಉಲ್ಬಣ ಆಗುತ್ತೆ, ನಾವು ಅದನ್ನ ಹೇಗೆ ರಿವರ್ಸ್ ಮಾಡ್ಬೋದು, ನಮ್ಮ ಕಾಯಿಲೆ ಬರೋದಕ್ಕೆ ಆಹಾರ ಮತ್ತು ಜೀವನ ಶೈಲಿಯ ಪ್ರಾಮುಖ್ಯತೆ ಏನು, ಇದನ್ನ ನೋಡೋಣ. ಇದನ್ನ ನೋಡಬೇಕು ಅಂತಂದ್ರೆ ನಮ್ಮ ಪೂರ್ವಜರು ಯಾವ ತರ ಡಯಾಗ್ನೈಸ್ ಮಾಡ್ತಾ ಇದ್ರು, ಯಾವ ತರ ಒಂದು ಕಾಯಿಲೆಯನ್ನ ತಿಳ್ಕೊತಾ ಇದ್ರು ಅಂತ ನೋಡ್ಬೇಕು. ಟ್ರೆಡಿಷನಲ್ ಚೈನೀಸ್ ಮೆಡಿಸಿನ್ ಆಗಿರ್ಬೋದು, ಆಯುರ್ವೇದ ಆಗಿರ್ಬೋದು, ಇವೆರಡೂ ಡಿಪೆಂಡ್ ಆಗಿರೋದು ಪಂಚಭೂತಗಳ ತತ್ವದ ಮೇಲೆ. 5 ಎಲಿಮೆಂಟ್ಸ್ ಥಿಯರಿ ಅಂತ ಕರಿತೀವಿ. ಸೊ ನಮ್ಮ ಪೂರ್ವಜರು ಏನ್ ಬಿಲೀವ್ ಮಾಡಿದ್ರು ಅಂದ್ರೆ, ನಮ್ಮ ಜೀವನದಲ್ಲಿ, ನಮ್ಮ ಒಂದು ಕುಟುಂಬದಲ್ಲಿ, ನಮ್ಮ ಆರೋಗ್ಯದ ಮೇಲೆ, ಪ್ರತಿಯೊಂದರ ಮೇಲೆ ಪ್ರಭಾವ ಬೀರೋದು ಯಾವುದು ಅಂದ್ರೆ ಪಂಚಭೂತಗಳು. ಏನಿದು ಪಂಚಭೂತಗಳು? ನಾನು ಚಿಕ್ಕವನಿರ್ಬೇಕಾದ್ರೆ ದೇವುಗಳು ಅನ್ಕೊಂಡಿದ್ದೆ, ಭೂತಗಳು ಅಂದ್ರೆ ನನಗೆ ದೇವುಗಳಲ್ಲ ಇದು, it's a energy. 5 energy ಬೇಕು ನಮ್ಮ ಒಂದು ದೇಹ ನಡೆಯೋದಕ್ಕೆ. ಸೊ ಫಾರ್ ಎಕ್ಸಾಂಪಲ್, ಒಂದು ಬೈಕ್ ನಡೆಯೋದಕ್ಕೆ ಎಷ್ಟು ಎನರ್ಜಿ ಬೇಕು? ಒಂದು ಪೆಟ್ರೋಲ್ ಬೇಕು, ಎರಡನೇದು ಇಂಜಿನ್ ಬೇಕು, ಇಂಜಿನ್ ಸ್ಪೇಸ್. ಮೂರನೇದು ಇಗ್ನೈಟ್ ಬೇಕು, ಬೆಂಕಿ ಹಚ್ಚೋದಕ್ಕೆ ಕಿಕ್ ಹೊಡಿತೀರಲ್ವಾ, ಇಗ್ನಿಷನ್ ಬೇಕು. ನಾಲ್ಕನೇದು ಇಂಜಿನ್ ಆಯಿಲ್ ಬೇಕು. ಐದನೇದು ಸೊ ಟ್ಯಾಂಕ್ ತುಂಬಾ ಪೆಟ್ರೋಲ್ ಇದ್ರೂ ಅದಕ್ಕೆ ಆ ಪೆಟ್ರೋಲ್ ಬರ್ನ್ ಮಾಡೋದಕ್ಕೆ, ಯಾವುದೇ ಒಂದು ವಸ್ತು ಉರಿಯೋದಕ್ಕೆ ಆಕ್ಸಿಜನ್ ಬೇಕು. ಸಿಂಪಲ್ ಗಾಡಿ ನಡೆಯೋದಕ್ಕೆ ಇದೆಲ್ಲ ಬೇಕು. ನಾವೆಲ್ಲ ಎಕ್ಸ್ಪರ್ಟ್ ಇದೀವಿ. ನಮ್ಮ ಎಲ್ಲರ ಮನೆಯಲ್ಲಿ ಬೈಕ್ ಇದೆ, ಅದು ಎಲೆಕ್ಟ್ರಿಕ್ ಇರ್ಬೋದು, ಇಂಜಿನ್ ಪೆಟ್ರೋಲ್ ಬೈಕ್ ಇರ್ಬೋದು, ಇಲ್ಲ ಡೀಸೆಲ್ ಇಂಜಿನ್ ಯಾವುದೇ ಇರ್ಬೋದು. We are very very expert. ಏನಂತೇಳಿ ನಮ್ ಗಾಡಿಗೆ ಯಾವ ಸರ್ವಿಸ್ ಮಾಡಬೇಕು, ಯಾವ ಆಯಿಲ್ ಹಾಕಬೇಕು, ಪ್ರತಿಯೊಂದು ಗೊತ್ತು ನಮಗೆ. ಇಂಜಿನ್ ಯಾವ ತರ ಟೇಕ್ ಕೇರ್ ಮಾಡಬೇಕು ಅಂತ ಗೊತ್ತಲ್ವಾ? ಅದ್ಭುತವಾಗಿ ಟೇಕ್ ಕೇರ್ ಮಾಡ್ತಾ ಇದ್ದೀರಾ, ಟೈಮ್ ಟು ಟೈಮ್ ನೀವು ಸರ್ವಿಸ್ ಮಾಡಿಸ್ತಾ ಇದ್ದೀರಾ, ಪೆಟ್ರೋಲ್ ಹಾಕ್ಸ್ತಾ ಇದ್ದೀರಾ, ಎಲ್ಲದನ್ನ ಕ್ಲೀನ್ ಮಾಡ್ತಾ ಇದ್ದೀರಾ. ಅದೇ ಕಾಳಜಿ ನಿಮ್ಮ ದೇಹದ ಮೇಲೇನೂ ಇರಬೇಕು. ಯಾವುದೇ ಕಾಯಿಲೆ ರಾತ್ರೋರಾತ್ರಿ ಬರಲ್ಲ, ಬಂದಾದ್ಮೇಲೆ ರಾತ್ರೋರಾತ್ರಿ ಹೋಗಲ್ಲ. ನಿಮ್ಗೆ ಯಾವ್ದಾದ್ರು ಕಾಯಿಲೆ ಬಂದಿದೆ ಅಂತಂದ್ರೆ ಏನಾಗಿ ಈ ಐದರಲ್ಲಿ ಯಾವ್ದಾದ್ರು ಒಂದು ಪ್ರಾಬ್ಲಮ್ ಆಗಿರುತ್ತೆ ಅಂತಂದ್ರೆ, ಪೆಟ್ರೋಲ್ ಅಂತಂದ್ರೆ it's a food, engine space ಅಂತಂದ್ರೆ ಏನಾಗಿ ಆಕಾಶ ತತ್ವ, it's a ಚಲನೆ, ಇಗ್ನೈಟ್ ಅಂದ್ರೆ ಬೆಂಕಿ, ಆಯಿಲ್ ಅಂತಂದ್ರೆ ಕೂಲೆಂಟ್, ಆಕ್ಸಿಜನ್ ಅಂದ್ರೆ ಪ್ರಾಣಶಕ್ತಿ. ಈ ಐದು ತತ್ವಗಳು, ಈ ಐದು ಎನರ್ಜಿ ಇದ್ರೆ ನಿಮ್ ದೇಹ ನಡೆಯುತ್ತೆ. ನೀವು 100 ವರ್ಷ ಬಾಳ್ತೀರಾ, ಯಾವ ಡಾಕ್ಟರ್ನು ನೋಡಲ್ಲ, ಯಾವ ಮೆಡಿಸಿನ್ ನೋಡಲ್ಲ. ಅದಕ್ಕೆ ಸಾಕ್ಷಿ ಬಂದ್ಬಿಟ್ಟು ನಿಮ್ಮ ಅಜ್ಜಿ ತಾತ, ನಿಮ್ಮ ಮುತ್ತಾತಂದಿರು. ಅವರು ಮಿನಿಮಮ್ 85-90 ವರ್ಷ ಆರೋಗ್ಯವಾದ ಜೀವನ ಮಾಡಿದ್ದಾರೆ. ಅವರ ಲೈಫಲ್ಲಿ ಯಾವಾಗೋ ಒಂದೆರಡು ಬಾರಿ ಡಾಕ್ಟರ್ ತಾಗ ಹೋಗಿರೋದು ಬಿಟ್ರೆ ಡಾಕ್ಟರ್ ತಾಗ ಹೋಗಿರೋದು ತುಂಬಾನೇ ಕಡಿಮೆ. ಅದನ್ನ ನಾವು ನಮ್ಮ ಜೀವನದಲ್ಲಿ ಈಗಿನ ಯುವ ಜನಾಂಗದಲ್ಲಿ ಹೇಗೆ ಒಂದು ಅದನ್ನ ಅಡಾಪ್ಟ್ ಮಾಡ್ಕೋಬೋದಂತ ಇವತ್ತು ಡಿಸ್ಕಸ್ ಮಾಡೋಣ. ಓಕೆ, ಸೊ I hope ಎಲ್ರು ನಿಮ್ ಗಾಡಿ ಬಗ್ಗೆ ಗೊತ್ತಾಗಿದೆ ಏನೇನ್ ಬೇಕು ಅಂತ. ಇದನ್ನ ನಮ್ಮ ದೇಹಕ್ಕೆ ಕೋರಿಲೇಟ್ ಮಾಡ್ತೀನಿ ನಾನು. ಫಸ್ಟ್ ನಮ್ಮ ದೇಹಕ್ಕೆ ಬೇಕಾಗಿರೋದು ಚಲನೆ. ಆ ಚಲನೆ ನಾವು ಕೊಡೋದು ಯಾವ್ದಂದ್ರೆ ಮಾಂಸಖಂಡಗಳು. ಸೊ ಅದನ್ನ ನಾವು ಆಕಾಶ ತತ್ವಕ್ಕೆ ಹೋಲಿಸ್ತೀವಿ. ಆಕಾಶ ಅಂದ್ರೆ ಖಾಲಿ ಅಲ್ವಾ? ಎಲ್ಲೆಲ್ಲಿ ಖಾಲಿ ಇರುತ್ತೋ ಅಲ್ಲಿ ಚಲನೆ ಚೆನ್ನಾಗಿರುತ್ತೆ. ಸೊ ಇದನ್ನ ನಮ್ಮ ದೇಹದಲ್ಲಿ ಕಂಟ್ರೋಲ್ ಮಾಡೋದು ಯಾರಂದ್ರೆ ಲಿವರ್ ಮತ್ತೆ ಗಾಲ್ ಬ್ಲಾಡರ್. ಇದ್ರದ್ದು ಎನರ್ಜಿ ಬಂದ್ಬಿಟ್ಟು ಚಲನೆ. ಇಂಗ್ಲಿಷಲ್ಲಿ ವಿಂಡ್ ಎನರ್ಜಿ ಅಂತ ಕರಿತೀವಿ. ಯಾವುದೇ ಒಂದು ವಸ್ತು ಚಲನೆ ಆದಾಗ, ಎರಡು ಕೈ ಚಲನೆ ಆಯ್ತು, ಏನ್ ಬಂತು? ಬಿಸಿ ಬಂತು. ಅಂದ್ರೆ ಚಲನೆಯಿಂದ ಉತ್ಪತ್ತಿ ಆಗೋದು ನೆಕ್ಸ್ಟ್ ಆರ್ಗನ್ ಎಲಿಮೆಂಟ್ ಯಾವುದು, ಎನರ್ಜಿ ಯಾವುದು? ಬಿಸಿ, ಅಂದ್ರೆ ಹೀಟ್. ನಿಮ್ಮ ದೇಹದಲ್ಲಿ ಆ ಹೀಟ್ನ ಕೊಡೋದು ಯಾರು ಅಂದ್ರೆ ಹಾರ್ಟ್. ರಕ್ತ ಸಂಚಾರದಿಂದ ನಿಮಗೆ ಹೀಟ್ ಬರುತ್ತೆ. ಮತ್ತು ಸ್ಮಾಲ್ ಇಂಟೆಸ್ಟೈನ್, ಯಾಕಂದ್ರೆ 6 ಮೀಟರ್ ಉದ್ದ ಇರುತ್ತೆ, ಅದು ಫುಡ್ನ ಫ್ಲೂಯಿಡ್ನ ಸರ್ಕ್ಯುಲೇಟ್ ಮಾಡೋದ್ರಿಂದ ಬಿಸಿ ಕೊಡುತ್ತೆ. ಹಾರ್ಟ್ ಅಂಡ್ ಸ್ಮಾಲ್ ಇಂಟೆಸ್ಟೈನ್ ಎರಡು ಬಿಸಿ ಇರೋದ್ರಿಂದ ನಿಮ್ಮ ದೇಹದಲ್ಲಿ ನೀವು ಬೆಚ್ಚಗಿರ್ತೀರ, ಎನರ್ಜೆಟಿಕ್ ಆಗಿರ್ತೀರ, ಯಂಗ್ ಆಗಿರ್ತೀರ, ಬಿಸಿ ರಕ್ತ. ಸೊ ಇದ್ರದ್ದು ಎನರ್ಜಿ ಬಂದ್ಬಿಟ್ಟು ಹೀಟ್. ಯಾವ್ದು ಇದು? ಅಗ್ನಿತತ್ವ. ಆ ಬಿಸಿ ನೆಕ್ಸ್ಟ್ ಎಲ್ಲಿಗೆ ಹೋಗುತ್ತೆ ಅಂತಂದ್ರೆ ನೀವು ತಿಂದಿರೋ ಆಹಾರನ ಜೀರ್ಣ ಮಾಡೋದಕ್ಕೆ ಹೋಗುತ್ತೆ. ನೀವೇನೋ ಊಟ ಮಾಡ್ತೀರಾ, ಜೀರ್ಣ ಆಗ್ಬೇಕಂದ್ರೆ ಏನ್ ಬೇಕು? ಹೊಟ್ಟೆಲಿ ಏನಾರು ಹಲ್ಲುಗಳಿದಾವ ಕಚ್ಚ ಕಚ್ಚ ಕಡಿಯೋದಕ್ಕೆ? ಇಲ್ಲ. ನೀವು ನುಂಗಿದ್ರು ಜೀರ್ಣ ಆಗುತ್ತೆ. ಹೇಗ್ ಜೀರ್ಣ ಆಯ್ತು? ಜಠರಾಗ್ನಿ. ಜಠರಾಗ್ನಿ ಕೆಲಸ ಏನು? ನೀವು ತಿಂದಿರೋ ಆಹಾರನ ಕೊಳಿಸ್ಬೇಕು. ಓಕೆ, ಮೆಟಬಲೈಸ್, ಅದನ್ನ ಬ್ರೇಕ್ ಮಾಡ್ಬೇಕು. ಬ್ರೇಕ್ ಮಾಡೋದಕ್ಕೆ ಅದು ಎಲ್ಲಿಂದ ಎನರ್ಜಿ ತಗೊಳುತ್ತೆ? ಹಾರ್ಟಿಂದ ಬಿಸಿ ತಗೊಳುತ್ತೆ. ಸೊ ಸ್ಟಮಕ್ ಮತ್ತೆ ಸ್ಪ್ಲೀನ್, ಇದ್ರದ್ದು ಎನರ್ಜಿ ಬಂದ್ಬಿಟ್ಟು ಹ್ಯುಮಿಡಿಟಿ ಅಂದ್ರೆ ತೇವಾಂಶ, ಅರ್ತ್ ಎಲಿಮೆಂಟ್. ಸೊ ಡೈಜೆಷನ್ ಯಾವ್ದು ಹೋಲಿಕೆ ಮಾಡ್ತೀವಿ? ಅರ್ತ್ ಎಲಿಮೆಂಟ್. ಯಾಕಂದ್ರೆ ಭೂಮಿಯಿಂದ ಬರ್ತಕ್ಕಂಥ ಎಲ್ಲ ಆಹಾರನ ನಾವು ನಮ್ಮ ಜೀರ್ಣಾಂಗ ಕೊಡೋದ್ರಿಂದ ಭೂತತ್ವನ ನಮ್ಮ ಡೈಜೆಷನ್ ಕಂಟ್ರೋಲ್ ಮಾಡುತ್ತೆ. ಯಾವುದೇ ವಸ್ತು ಭೂಮಿಗೆ ಹಾಕಿದ್ರೆ ಹೆಂಗ್ ಕೊಳ್ತೋಗುತ್ತೋ ಅದೇ ತರ ನಿಮ್ ಡೈಜೆಷನ್ ಸಿಸ್ಟಮ್ಗೆ ಯಾವುದೇ ಊಟ ಕೊಟ್ರು, ವೆಜ್ ನಾನ್ ವೆಜ್ ಎಲ್ಲ ಕೊಟ್ರು ಅದನ್ನ ಕೊಳಿಸಿ ಈರ್ಗು ಆಚೆ ಬಿಸಾಕುತ್ತೆ. That is the strength of earth element. ಆ ಅರ್ತ್ ಎಲಿಮೆಂಟ್ ಇಂದ ಅರ್ತ್ ಎಲಿಮೆಂಟ್ ಏನು ಇದಾಗುತ್ತೆ, ಅದನ್ನ ವೇಸ್ಟ್ನ ಆಚೆ ಹಾಕ್ಬೇಕು. ಆಚೆ ಹಾಕೋ ಕೆಲಸ ಮಾಡೋದು ಯಾರು? Large intestine, lungs. Large intestine ಅಂದ್ರೆ ದೊಡ್ಡ ಕರಳು ಸಾಲಿಡ್ ವೇಸ್ಟ್ನ ಮಲ ರೂಪದಲ್ಲಿ ಆಚೆ ಹಾಕತ್ತೆ. ಲಂಗ್ಸು ಗಾಳಿ ಅಂದ್ರೆ ಕಾರ್ಬನ್ ಡೈಆಕ್ಸೈಡ್ ಆಚೆ ಹಾಕೋದ್ರಿಂದ ಅವೆರಡು ಒಂದೇ ಕ್ಯಾಟಗರಿ ಬರುತ್ತೆ. ಇದ್ರದ್ದು ಎಲಿಮೆಂಟ್ ಯಾವ್ದಪ್ಪ ಅಂದ್ರೆ ಏರ್ ಎಲಿಮೆಂಟ್, ವಾಯು ಅಂತ ಕರಿತೀವಿ. ಇದ್ರದ್ದು ಕೆಲಸ ಏನಪ್ಪಾ? ಎಲಿಮಿನೇಷನ್, ಅಂದ್ರೆ ಕಲ್ಮಶನ ಆಚೆ ಹಾಕೋ ಕೆಲಸ ಲಂಗ್ಸ್ ಅಂಡ್ ಲಾರ್ಜ್ ಇಂಟೆಸ್ಟೈನ್ ಮಾಡ್ತವೆ. ಅದಾದ್ಮೇಲೆ ನೆಕ್ಸ್ಟ್ ಬಾಡಿನ ಇದೆಲ್ಲ ಕೆಲಸ ಮಾಡಿ ಸುಸ್ತಾಗಿರುತ್ತೆ, ಕೂಲ್ ಮಾಡ್ಬೇಕು. ಅದನ್ನ ಕೂಲ್ ಮಾಡೋ ಕೆಲಸ ಯಾವ್ದು ಮಾಡ್ತಾರೆ? ಕಿಡ್ನಿ ಮತ್ತೆ ಯೂರಿನರಿ ಬ್ಲಾಡರ್. ಇದ್ರದ್ದು ಎನರ್ಜಿ ಬಂದ್ಬಿಟ್ಟು ಕೋಲ್ಡ್ನೆಸ್, ವಾಟರ್ ಎನರ್ಜಿ ಅಂದ್ರೆ ಜಲತತ್ವ.
ಇದನ್ನ ಕ್ರಿಯೇಷನ್ ಸೈಕಲ್ ಅಂತ ಕರಿತೀವಿ. ಒಂದು ಎನರ್ಜಿಯಿಂದ ಇನ್ನೊಂದು ಎನರ್ಜಿ ಸೃಷ್ಟಿ ಆಗುತ್ತೆ. ಇದನ್ನ ಕ್ರಿಯೇಷನ್ ಅಂದ್ರೆ ಒಂದು ಎನರ್ಜಿ ಇನ್ನೊಂದು ಎನರ್ಜಿನ ಉತ್ಪತ್ತಿ ಮಾಡೋದು. ಸೊ ಇವತ್ತು ನಾವೇನಾಗ್ತಾ ಇದೆ, ಇವತ್ತು ಪ್ರೆಸೆಂಟ್ ಸಿಚುವೇಶನ್ ಅಲ್ಲಿ ತುಂಬಾ ಜನ, ಅವರು ಗಂಡಿರ್ಬೋದು, ಹೆಣ್ಣಿರ್ಬೋದು, ಹಳ್ಳಿನಲ್ಲಿರ್ಬೋದು, ಸಿಟಿನಲ್ಲಿರ್ಬೋದು, ತುಂಬಾ ಜನ ದೈಹಿಕ ಶ್ರಮ ಪಡ್ತಾ ಇಲ್ಲ. ಯಾವಾಗ ದೈಹಿಕ ಶ್ರಮ ಕಡಿಮೆ ಆಗುತ್ತೋ ಆಟೋಮೆಟಿಕಲಿ ಚಲನೆ ಕಡಿಮೆ ಆಗುತ್ತೆ. ಚಲನೆ ಕಡಿಮೆ ಆದ್ರೆ ಅಗ್ನಿ ಕಡಿಮೆ ಆಗುತ್ತೆ. ಯಾವಾಗ ಅಗ್ನಿ ಕಡಿಮೆ ಆಗುತ್ತೆ, ಹಾರ್ಟಿಗೆ ಸರ್ಕ್ಯುಲೇಷನ್ ಮಾಡಕ್ ಆಗಲ್ಲ, ಆ ಸರ್ಕ್ಯುಲೇಷನ್ ಲೋ ಆಗುತ್ತೆ. ಲಬ್ ಡಬ್ ಲಬ್ ಡಬ್ ಲಬ್ ಡಬ್ ಹೊಡ್ಕೋಬೇಕಂದ್ರೆ ಹಾರ್ಟಿಗೆ ಬಿಸಿ ಜೊತೆಗೆ ಚಲನೆ ಬೇಕು. ಅದನ್ನ ಕೊಡೋದು ಯಾರು? ಲಿವರ್, ನಿಮ್ಮ ಮಾಂಸಖಂಡಗಳು. ಸೊ ಈ ಯಾವಾಗ ಮಸಲ್ಸು ವೀಕ್ ಆಗ್ತಾ ಹೋಗ್ತವೆ. ನೀವು ಚೆಕ್ ಮಾಡ್ಬೇಕಂದ್ರೆ ಏನಾಗಿ ನಿಮ್ಮ ಮಸಲ್ಸ್ ಹೇಗಿರುತ್ತೆ ಅಂತಂದ್ರೆ ಫಾರಂ ಕೋಳಿ ಮಸಲ್ ತರ ಇರುತ್ತೆ, ಮೆತ್ತ ಮೆತ್ತಗ ಬ್ರೆಡ್ ತರ. ನಾನ್ ಬಯಸೋದು ನಿಮ್ಮ ಮಸಲ್ಸ್ ಹೇಗಿರ್ಬೇಕಂದ್ರೆ ನಾಟಿ ಕೋಳಿ ತರ ಗಟ್ಟಿಯಾಗಿ ಫರ್ಮ್ ಆಗಿರ್ಬೇಕು. ಮಸಲ್ಸ್ ಮಾತ್ರ ಅಲ್ಲ, ಬೋನ್ಸ್ನು ಅಷ್ಟೇ ಸ್ಟ್ರಾಂಗ್ ಆಗಿರ್ಬೇಕು. ಸ್ಟ್ರಾಂಗ್ ಆಗಿರ್ಬೇಕು ಅಂತಂದ್ರೆ ಮೊದಲು ಬೇಕಾಗಿರೋದು ನಿಮ್ಮ ಜೀವನ ಶೈಲಿ. ನಿಮ್ಮಲ್ಲಿ ಯಾರಾದ್ರೂ ಇವತ್ತಿಂದ ನಾನು ಯಾವುದೇ ಮಾತ್ರೆ ತಗೊಳ್ದೆ, ಯಾವುದೇ ಡಾಕ್ಟರ್ ತಗೊಳ್ದೆ ಆರೋಗ್ಯವಾದ ಜೀವನ ಮಾಡಬೇಕು ಅಂತ ಇವತ್ತಿಂದ ನೀವು ಫಿಕ್ಸ್ ಆಗ್ತೀರಂದ್ರೆ ನಿಮಗೆ ನನ್ನ ಸಲಹೆ ಫಸ್ಟ್ ಬಂದ್ಬಿಟ್ಟು ಮೊದಲನೇ ಎನರ್ಜಿ ಕ್ರಿಯೇಟ್ ಮಾಡಿ. ಯಾವುದು? ಚಲನೆ. ನೀವು ಯಾವಾಗ ಚಲನೆ ಕ್ರಿಯೇಟ್ ಮಾಡ್ತೀರಲ್ವಾ, ಬಾಡಿನಲ್ಲಿ ಬಿಸಿ ರೈಸ್ ಆಗುತ್ತೆ, ಮೊಮೆಂಟಮ್ ಸ್ಟಾರ್ಟ್ ಆಗುತ್ತೆ, ಎಲ್ಲಾ ಕಾಯಿಲೆಗಳು ತನಿಗೆ ತಾನೇ ಆಚೆ ಹೋಗ್ತವೆ. ನೀವು 2 ಕಿಲೋಮೀಟರ್ ನಡಿಬೋದು, 10 ಕಿಲೋಮೀಟರ್ ನಡಿಬೋದು, 20 ಕಿಲೋಮೀಟರ್ ನಡಿಬೋದು, ಡಸಂಟ್ ಮ್ಯಾಟರ್, ಕೀಪ್ ಮೂವಿಂಗ್. ಕೆಲವ್ರು ಏನ್ ಮಾಡ್ತಾರೆ, ಚಲನೆ ಮಾಡ್ತೀವಿ ಅಂತೇಳಿ ಒಂದು ಅರ್ಧ ಗಂಟೆ ಜೋರಾಗಿ ಎಕ್ಸರ್ಸೈಸ್ ಮಾಡಿ ಸ್ಟಾಪ್ ಮಾಡ್ತಾರೆ. ಅದಾಗಲ್ಲ. ಚಲನೆ ಬಂದ್ಬಿಟ್ಟು ಅದು ನಿಮ್ಮ ಜೀವನದ ಒಂದು ಭಾಗ ಆಗ್ಬೇಕು. ಬೆಳಿಗ್ಗೆ ಸ್ವಲ್ಪ ನಡಿಬೇಕು, ಮಧ್ಯಾಹ್ನ ಅಲ್ಲಿ ಇಲ್ಲಿ ಓಡಾಡ್ಬೇಕು, ಸಂಜೆ ಸ್ವಲ್ಪ ನಡಿಬೇಕು. ಸೊ ನಿಮ್ಮ ಅಪ್ಪಗೆ ಅವರಪ್ಪನಿಗೆ ಕುಂಡಿ ಕೆಳಗಡೆ ಬೈಕ್ ಇದ್ದಿಲ್ಲ, ದೂರ ದೂರ ಬಸ್ಸಿಗೆ ನಡಿಯೋರು, ಬಸ್ಸು ಇರ್ಲಿಲ್ಲ, ಅದಕ್ಕಿಂತ ಊರೂರಿಗೆ ಬಂಡಿ ಕಟ್ಕೊಂಡು ಹೋಗೋರು. ಅವ್ರಿಗೆ ಒಳ್ಳೆ ಚಲನೆ ಇತ್ತು. ಆ ಚಲನೆ ಇರೋದ್ರಿಂದ ಅದು ಹಾರ್ಟಿಗೆ ಒಳ್ಳೆ ಎನರ್ಜಿ ಕೊಡೋದು. ಯಾರು ಹಾರ್ಟ್ ಅಟ್ಯಾಕ್ ಆಗ್ತಿದ್ದಿಲ್ಲ, ವೆರಿ ರೇರ್. ಹಾಗಾಗಿ ಇವತ್ತು ಹಾರ್ಟ್ ಅಟ್ಯಾಕ್ ಒಂದು ಕಾಮನ್ ಸಿಂಪ್ಟಮ್ ಯಾಕಾಗಿದೆ ಅಂದ್ರೆ, ಹಾರ್ಟಿನ ಬೈಬೇಡಿ ಪಾಪ, ಹಾರ್ಟ್ ಹೇಳುತ್ತೆ ಇಲ್ಲಿಂದ ನನಗೆ ಚಲನೆ ಬಂದ್ರೆ ನಾನು ಬಡಿತೀನಿ ಅಂತ. ಸೊ ಚಲನೆ ಕ್ರಿಯೇಟ್ ಮಾಡಿ. ನಿಮ್ಮ ಜೀವನದಲ್ಲಿ ಯಾವತ್ತೂ ಪ್ರತಿ ದಿವಸನೂ ಹೇಗೆ ಎಂಡ್ ಆಗ್ಬೇಕು ಅಂತಂದ್ರೆ ಚಲನೆಯಿಂದ ಎಂಡ್ ಆಗ್ಬೇಕು. ಬೆಳಿಗ್ಗೆ ವಾಕ್ ಮಾಡೋಕ್ಕಾಗಿಲ್ಲ ಮಧ್ಯಾಹ್ನ ಮಾಡಿ, ಮಧ್ಯಾಹ್ನ ಮಾಡಿಲ್ಲ ಅಂದ್ರೆ ಸಂಜೆ ಮಾಡಿ, ಸಂಜೆ ಮಾಡೋಕ್ಕಾಗಿಲ್ಲ ಅಂದ್ರೆ ರಾತ್ರಿ ಮಲಗೋದಕ್ಕಿಂತ ಮುಂಚೆ ಮೈಯಿನ ಬಿಸಿ ವಾಕ್ ಮಾಡಿದ್ರೆ ಎಲ್ಲಿ ತನಕ ಮಾಡ್ಬೇಕಂತ ತುಂಬಾ ಜನ ಕೇಳ್ತಾರೆ. 10 ನಿಮಿಷ ಮಾಡ್ಬೋದಾ, 15 ನಿಮಿಷ ಮಾಡ್ಬೋದಾ? ಇಲ್ಲ, ಮೈ ಬಿಸಿ ಆಗೋ ತನಕ ವಾಕ್ ಮಾಡ್ಬೇಕು. ನಿಮಗ್ ಬಿಟ್ಟಿರೋದು ಎಷ್ಟು ಟೈಮ್ ತಗೋತೀರಾ. ಕೆಲವ್ರಿಗೆ ಅರ್ಧ ಗಂಟೆ ಆಗುತ್ತೆ, ಕೆಲವ್ರಿಗೆ ಮುಕ್ಕಾಲು ಗಂಟೆ ಆಗುತ್ತೆ, ಕೆಲವ್ರಿಗೆ 1 ಗಂಟೆ ಆಗುತ್ತೆ. ಸೊ ಯಾವಾಗ ಬಿಸಿ ಆಗುತ್ತೋ ನಿಮ್ಗೆ ಲಿವರ್ ಅಂಡ್ ಗಾಲ್ ಬ್ಲಾಡರ್ ಇಂದ ಹಾರ್ಟಿಗೆ ಚಲನೆ ಸಿಕ್ತು. ಆಟೋಮೆಟಿಕಲಿ ಹಾರ್ಟ್ ಎನರ್ಜೈಸ್ ಆದ್ರೆಗಿನಾಗಿ ನಿಮ್ಮ ಒಂದು ಡೈಜೆಷನ್ ಚೆನ್ನಾಗಿರುತ್ತೆ, ನಿಮ್ಮ ಒಂದು ಸರ್ಕ್ಯುಲೇಷನ್ ಚೆನ್ನಾಗಿರುತ್ತೆ, ಫಸ್ಟ್ ಕ್ಲಾಸ್.
ಸೊ ಅದಾದ್ಮೇಲೆ ಎರಡನೇದು ಡೈಜೆಷನ್. ತುಂಬಾ ಜನಕ್ಕೆ ಇವತ್ತು ಡೈಜೆಷನ್ ರಿಲೇಟೆಡ್ ಕಾಯಿಲೆಗಳು ಇದೆ. ಅದು ಸಿಂಪಲ್ ಗ್ಯಾಸ್ಟ್ರಿಕ್ ಎಸಿಡಿಟಿ ಇರ್ಬೋದು ಚಿಕ್ಕದಾಗಿ, ದೊಡ್ಡದಾಗಿ ಅಂದ್ರೆ ಡಯಾಬಿಟಿಸ್ ಇರ್ಬೋದು. ಅದನ್ನು ಡೈಜೆಷನ್, ನೀವು ತಿಂದಿರೋ ಅನ್ನ ರಕ್ತ ಆಗಿ ಕನ್ವರ್ಟ್ ಆಗ್ತಾ ಇಲ್ಲ, ಬ್ಲಡ್ ಶುಗರ್ ಆಗಿ ಅಲ್ಲೇ ಬ್ಲಡ್ ಅಲ್ಲೇ ಉಳ್ಕೋತಾ ಇದೆ. That means your digestion is weak. ಯಾಕಾಗಿ ವೀಕ್ ಆಯ್ತು ಡೈಜೆಷನ್? ಯಾಕೆ ಎಸಿಡಿಟಿ ಆಗ್ತಿದೆ, ಗ್ಯಾಸ್ಟ್ರಿಕ್ ಆಗ್ತಿದೆ? Because ನಿಮಗೆ ಅಗ್ನಿ ತತ್ವ ಸಾಲ್ತಾ ಇಲ್ಲ. ಯಾಕಾಗಿ ಸಾಲ್ತಾ ಇಲ್ಲ? ನಿಮ್ಮ ದೇಹದಲ್ಲಿ ಅಗ್ನಿ ರೈಸ್ ಆಗ್ಬೇಕಂದ್ರೆ ಒಂದು ಚಲನೆ ಬೇಕು. ಇಲ್ಲಿ ಅಗ್ನಿ ಬಂದ್ಬಿಟ್ಟು ಕೊಡೋದು ಹಾರ್ಟ್ ಎನರ್ಜಿ. ಅಂದ್ರೆ ಹಾರ್ಟ್ ಬಂದ್ಬಿಟ್ಟು ನಾವ್ ಹೇಳ್ತೀವಿ, ಯಾರನ್ನ ತುಂಬಾ ಕಟಕರಿದ್ರೆ ಹೃದಯ ಇಲ್ಲ ನಿನಗೆ ಅಂತ. ಅಂದ್ರೆ ಹಾರ್ಟ್ ಚೆನ್ನಾಗಿರ್ಬೇಕಂದ್ರೆ ನಿಮ್ ಲೈಫು ಸ್ಯಾಟಿಸ್ಫೈ ಆಗಿರ್ಬೇಕು. ಹಾರ್ಟ್ ಎನರ್ಜಿ ಎಲ್ಲಿಂದ ಬರುತ್ತೆ ಅಂದ್ರೆ ಖುಷಿಯಿಂದ, ಸಂತೃಪ್ತ ಜೀವನದಿಂದ. ಇವತ್ತು ಎಷ್ಟೋ ದುಡ್ಡಿದೆ ನಮ್ಮ ಹತ್ರ, ಬಟ್ ಸಂತೃಪ್ತಿ ಇಲ್ಲ, ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ. ಯಾವಾಗ್ಲೂ ಪಕ್ಕದವ್ರು ನೋಡ್ತೀವಿ, ಅವನಿಂಗ ಇವನಿಂಗ ಅವ್ರಿಂಗ ಇವ್ರಿಂಗ. ಫಸ್ಟ್ ಖುಷಿ ಪಡಿ. ಇದ್ದಿದ್ರಲ್ಲಿ ಖುಷಿ ಪಟ್ಟಾಗ ನಿಮ್ಮ ಹಾರ್ಟು ತುಂಬಾ ಎನರ್ಜಿ ಆಗುತ್ತೆ. ನಿಮ್ಮ ಹಾರ್ಟಿಗೆ ದೊಡ್ಡ ದೊಡ್ಡ ಮೆಡಿಸಿನ್ಸ್ ಏನು ಬೇಕಾಗಿಲ್ಲ. ಅದಕ್ಕೆ ಬೇಕಾಗಿರೋದೊಂದೇ ನೆಮ್ಮದಿ, ಸ್ಯಾಟಿಸ್ಫ್ಯಾಕ್ಷನ್ ಮತ್ತು ಖುಷಿ. ಇದನ್ನ ಕೊಟ್ಟಾಗ ಆಟೋಮೆಟಿಕಲಿ ಹೀಟ್ ಇಲ್ಲಿಗೆ ಬರುತ್ತೆ. ಸೊ ಇದು ಮಣ್ಣು. ಆ ಮಣ್ಣು ಎಷ್ಟೇ ಸ್ಟ್ರಾಂಗ್ ಇದ್ರೂ ಅದ್ರಲ್ಲಿ ಬೇರು ಬಿಡೋ ಶಕ್ತಿ ಯಾವ್ದಕ್ಕಿದೆ ಅಂದ್ರೆ ಏನಾಗಿ ಮರಕ್ಕೆ. ಆಕಾಶನ ಮರ ಅಂತ ಕರಿತೀವಿ. ಮರ ಅಕ್ವೇರ್ ಆಗುತ್ತಲ್ವಾ? ಸೊ ಇದು ಕಂಟ್ರೋಲ್ ಮಾಡುತ್ತೆ. ಚಲನೆ ಜಾಸ್ತಿ ಇದ್ರೆ ಇಲ್ಲಿ ಹ್ಯುಮಿಡಿಟಿ ಕಡಿಮೆ ಆಗುತ್ತೆ, ಹೋಲ್ಡಿಂಗ್ ಕಮ್ಮಿ ಆಗುತ್ತೆ. ಇವತ್ತು ನಾವೆಲ್ಲ ಏನ್ ಮಾಡ್ತಾ ಇದೀವಿ ಅಂದ್ರೆ ಬೆಳಿಗ್ಗೆಯಿಂದ ಸಂಜೆ ತನಕ ಕುಂತು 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 ಕೊಳಿತಾ ಇದೀವಿ. ನೀವು ಎಷ್ಟೆಷ್ಟು ಕುತ್ಕೋತಿರೋ ಅಷ್ಟಷ್ಟು ಹ್ಯುಮಿಡಿಟಿ, ಹೋಲ್ಡಿಂಗ್ ಎನರ್ಜಿ ಜಾಸ್ತಿ ಆಗುತ್ತೆ, ಒಬೆಸಿಟಿ ಆಗುತ್ತೆ, ಕೊಲೆಸ್ಟ್ರಾಲ್ ಆಗುತ್ತೆ, ಓಕೆ, ಮತ್ತೆ ಬಾಡಿನಲ್ಲಿ ಟಾಕ್ಸಿನ್ಸ್ ಜಾಸ್ತಿ ಆಗುತ್ತೆ, ಕಾನ್ಸ್ಟಿಪೇಷನ್ ಆಗುತ್ತೆ. ಇದೆಲ್ಲ ಯಾಕೆ ಆಗ್ತಾ ಇದೆ ಅಂದ್ರೆ ಹ್ಯುಮಿಡಿಟಿ ಜಾಸ್ತಿ ಇದೆ. ಹ್ಯುಮಿಡಿಟಿ ಯಾಕೆ ಜಾಸ್ತಿ ಆಗಿದೆ ಅಂದ್ರೆ ಹೋಲ್ಡಿಂಗ್. ನೀವು ಹೆಚ್ಚು ಹೊತ್ತು ನಿಮ್ಮ ಬಾಡಿ ಡಿಸೈನ್ ಆಗಿರೋದು ಕುತ್ಕೊಳಕ್ಕಾಗಲ್ಲ ಓಡಾಡೋದಕ್ಕೆ. ಈವನ್ ಆಫೀಸ್ ವರ್ಕ್ ಇದ್ರೂ ಅರ್ಧ ಗಂಟೆ ಗಂಟೆ ಕೆಲಸ ಮಾಡಿದ್ಮೇಲೆ ಜಸ್ಟ್ ಒಂದು 10-15 ನಿಮಿಷ ಸ್ವಲ್ಪ ವಾಕ್ ಮಾಡಿ, ಸ್ಟ್ರೆಚ್ ಮಾಡಿ, ಸಿಟಪ್ಸ್ ಮಾಡಿ. ಕುಂತಲ್ಲೇ ಒಂದು ಗಂಟೆ ಕೆಲಸ ಆದ್ಮೇಲೆ ಒಂದು 50 ಬಸ್ಕಿ ಹೊಡೀರಿ. ಓಕೆ, ಇಲ್ಲ ನಿಮ್ದು ಫೋರ್ತ್ ಫ್ಲೋರ್ ಅಲ್ಲಿ ಇದ್ರೆ ಅಂದ್ರೆ ಗ್ರೌಂಡ್ ಫ್ಲೋರಿಗೆ ಬಂದೋಗಿ ಮೆಟ್ಲು ಹತ್ಕೊಂಡು. ಯಾಕಾಗಿ ಅಂತಂದ್ರೆ ಯಾವಾಗ ನಿಮ್ಮ ದೇಹದಲ್ಲಿ ಚಲನೆನ ಇನ್ಕ್ರೀಸ್ ಮಾಡ್ತೀರೋ ಇದು ಹೋಲ್ಡಿಂಗ್ನ ಕಮ್ಮಿ ಮಾಡುತ್ತೆ, ನಿಮ್ಮ ಒಬೆಸಿಟಿನ ಕಮ್ಮಿ ಮಾಡುತ್ತೆ, ತೂಕನ ಕಮ್ಮಿ ಮಾಡುತ್ತೆ, ಬ್ಲಡ್ ಶುಗರ್ನ ಕಡಿಮೆ ಮಾಡುತ್ತೆ. ಅರ್ಥನ ಕಂಟ್ರೋಲ್ ಮಾಡ್ಬೇಕಂದ್ರೆ ಒಂದಕ್ಕೆ ಸಾಧ್ಯ, ಮರ.
ಎಷ್ಟೇ ಸ್ಟ್ರಾಂಗ್ ಇರಲಿ ಬೇರೆ ಹಂಗೆ ಬಿಡುತ್ತೆ, ಕಂಟ್ರೋಲರ್ ಇದು ನೋಡಿ. ಸೊ ಯಾವಾಗ ತಿಂದಿರೋ ಆಹಾರ ಚೆನ್ನಾಗಿ ಜೀರ್ಣ ಆಗುತ್ತೋ ಅದು ಶಕ್ತಿಯಾಗಿ ಮಾರ್ಪಾಡಾಗುತ್ತೆ. ಯಾವ ತರ ಶಕ್ತಿ ಆಗುತ್ತೆ? ಫಸ್ಟ್ ರಸ ಆಗುತ್ತೆ, ರಕ್ತ ಆಗುತ್ತೆ, ಮಾಂಸ ಆಗುತ್ತೆ, ಕೊಬ್ಬು ಆಗುತ್ತೆ, ಮೂಳೆ ಆಗುತ್ತೆ, ಮಜ್ಜೆ ಆಗುತ್ತೆ, ಶುಕ್ರ ಆಗುತ್ತೆ. ಇದೆಲ್ಲ ಆಗಬೇಕಂದ್ರೆ ನಿಮ್ಮ ಡೈಜೆಷನ್ ಸ್ಟ್ರಾಂಗ್ ಇರ್ಬೇಕು. ಇದನ್ನ ಸಪ್ತ ಧಾತುಗಳು ಅಂತ ಕರೀತಾರೆ ಆಯುರ್ವೇದದಲ್ಲಿ. ಸೊ ಯಾವಾಗ ಆ ಎಸೆನ್ಸ್ ಕ್ರಿಯೇಟ್ ಆಗುತ್ತೆ, ಅದು ಎಲ್ಲಿ ಸ್ಟೋರ್ ಆಗುತ್ತೆ ಅಂದ್ರೆ, ಇದು ಮಣ್ಣು, ಇದು ನೀರು. ಎಲ್ಲಿ ನೀರು ಜಾಸ್ತಿ ಇರುತ್ತೆ ಅಲ್ಲಿ ಮಣ್ಣು ಹಾಕಿದ್ರೆ ನೀರು ಸ್ಟಾಪ್ ಆಗುತ್ತೆ. ಇದು ದೇಹದಲ್ಲಿ ತಂಪನ್ನ ಕಂಟ್ರೋಲ್ ಮಾಡ್ತಕ್ಕಂಥ ಆರ್ಗನ್ ಕಿಡ್ನಿ ಮತ್ತೆ ಯೂರಿನರಿ ಬ್ಲಾಡರ್. ನಿಮ್ಮ ಡೈಜೆಷನ್ ಸೂಪರ್ ಇತ್ತು ಅನ್ಕೊಳ್ಳಿ, ಏನಾಗುತ್ತೆ ಗೊತ್ತಾ? ಅದು ಎಸೆನ್ಸ್ ಆಗ್ಬಿಟ್ಟು, ಶುಕ್ರ ಅಂದ್ರೆ ಸೆಕ್ಸುವಲ್ ವೈಟಲ್ ಫ್ಲೂಯಿಡ್, ವೀರ್ಯ, ಅದನ್ನ ಸ್ಟೋರ್ ಮಾಡೋದು ಯಾರಪ್ಪ ಅಂದ್ರೆ ಹಾರ್ಟ್, ಸಾರಿ ಕಿಡ್ನಿ. ನಿಮ್ಮ ಕಿಡ್ನಿನಲ್ಲಿ ನಾರ್ಮಲ್ ಮಾಡರ್ನ್ ಸೈನ್ಸ್ ಪ್ರಕಾರ ಕಿಡ್ನಿ ಏನ್ ಮಾಡುತ್ತೆ ಅಂದ್ರೆ ಫಿಲ್ಟರ್ ಮಾಡುತ್ತೆ. But based on Ayurveda and traditional Chinese medicine ಪ್ರಕಾರ kidney is responsible for storing your essence. ನಿಮ್ಮ ದೇಹದ ಎಸೆನ್ಸ್, ಒಟ್ಟು ಶಕ್ತಿ, ವೀರ್ಯ ಅಧಾತುನ, ಶುಕ್ರಧಾತುನ ಹಿಡಿದಿಡೋದು, ಸ್ಟೋರ್ ಮಾಡೋದು ಯಾರು ಅಂದ್ರೆ ಕಿಡ್ನಿ. ಇಷ್ಟು ಊಟ ಮಾಡ್ತೀರಾ, ಇಷ್ಟು ರಸ ಆಗುತ್ತೆ, ಇಷ್ಟು ಬ್ಲಡ್ ಆಗುತ್ತೆ, ಇಷ್ಟು ಮಾಂಸ ಆಗುತ್ತೆ, ಇಷ್ಟು ಕೊಬ್ಬ ಆಗುತ್ತೆ, ಇಷ್ಟು ಮೂಳೆ ಆಗುತ್ತೆ, ಇಷ್ಟು ಇದಾಗುತ್ತೆ, ಶುಕ್ರ ಇಷ್ಟು ಬರುತ್ತೆ. ಈ ಶುಕ್ರಧಾತು ಇದನ್ನ ನಿಮಗೆ ಅರ್ಥ ಆಗೋ ರೇಂಜಲ್ಲಿ ಹೇಳ್ಬೇಕು ಅಂತಂದ್ರೆ ತುಪ್ಪದ ತರ, ಹಾಲು, ಮೊಸರು, ಮಜ್ಜಿಗೆ, ಬೆಣ್ಣೆ, ತುಪ್ಪ ಹೆಂಗ್ ಬರುತ್ತೋ ಅದೇ ತರ. ಇವಾಗ ನೀವು ನಾನ್ ವೆಜ್ ಅವ್ರಿಗೆ ಆ ನಲ್ಲಿ ಮೂಳೆಯಲ್ಲಿ ಇರುತ್ತಲ್ವಾ, that is ಶುಕ್ರ. ಇದರಿಂದ ಏನು ಉಪಯೋಗ ಸರ್? ನಿಮ್ಮನ್ನೇ ಕೇಳ್ತೀನಿ, ತುಪ್ಪದಿಂದ ಏನು ಉಪಯೋಗ? ದೀಪ ಹಚ್ಚುತ್ತೀರಲ್ವಾ, ದೀಪ ಉರಿಬೇಕಂದ್ರೆ ಎಣ್ಣೆ ಬೇಕು. ಬೆಂಕಿ ಉರಿಯೋದಕ್ಕೆ ಏನ್ ಬೇಕು? ಎಣ್ಣೆ ಬೇಕು. ತುಪ್ಪದ ದೀಪನೋ ಎಣ್ಣೆ ದೀಪನೋ, ಒಟ್ಟು ಎಣ್ಣೆ. ಆ ಎಣ್ಣೆನೇ ಬಂದ್ಬಿಟ್ಟು ಶುಕ್ರಧಾತು. ಇದು ಯಾರಿಗೆ ಕೊಡ್ತೈತೆ ಗೊತ್ತಾ? ಕಂಟ್ರೋಲರ್ ಹಾರ್ಟಿಗೆ. ಸೊ ಕಿಡ್ನಿಯಿಂದ ಆ ಶುಕ್ರಧಾತು, ಆ ಫೈರ್ ಹಾರ್ಟಿಗೆ ಕೊಡುತ್ತೆ. ಎಲ್ಲಿವರೆಗೂ ಚಲನೆ ಇರುತ್ತೆ, ಎಲ್ಲಿವರೆಗೂ ಡೈಜೆಷನ್ ಚೆನ್ನಾಗಿರುತ್ತೆ, ಅಲ್ಲಿವರೆಗೂ ನಿಮ್ಮ ಶುಕ್ರಧಾತು ಸ್ಟ್ರಾಂಗ್ ಆಗಿರುತ್ತೆ. ಇವತ್ತು ತುಂಬಾ ಜನ 25-30 ವರ್ಷಕ್ಕೆ ಸ್ಪರ್ಮ್ ಕೌಂಟ್ ಕಡಿಮೆ ಇರುತ್ತೆ, ಮೊಟಾಲಿಟಿ ಕಡಿಮೆ ಇರುತ್ತೆ, ಇನ್ಫರ್ಟಿಲಿಟಿ ಇದೆ. ಜೆಂಟ್ಸ್ ಅಲ್ಲಿ ಮಾತ್ರ ಅಲ್ಲ, ಬೋತ್ ಜೆಂಟ್ಸ್ ಅಲ್ಲಿ ಸ್ಪರ್ಮ್ ಕೌಂಟ್ ಕಡಿಮೆ ಇದೆ, ಮೊಟಾಲಿಟಿ ಕಮ್ಮಿ ಆದ್ರೆ ಲೇಡೀಸ್ ಅಲ್ಲಿ PCOD ಆಗುತ್ತೆ, ಎಗ್ ಕ್ವಾಲಿಟಿ ಕಡಿಮೆ ಇರುತ್ತೆ, ಓಕೆ, ಮೆನ್ಸಸ್ ಬ್ಲೀಡಿಂಗ್ ಸ್ಟಾಪ್ ಆಗಲ್ಲ, ಮೆನ್ಸಸ್ ಬ್ಲೀಡಿಂಗ್ ತುಂಬಾ ಕಡಿಮೆ ಇರುತ್ತೆ. ಅವೆಲ್ಲ ಇಶ್ಯೂಸ್ ಯಾವಾಗ ಆಗುತ್ತೆ ಅಂದ್ರೆ ಕಿಡ್ನಿನಲ್ಲಿ ಎಸೆನ್ಸ್ ಕಮ್ಮಿ ಆದಾಗ.
ಈ ಎಸೆನ್ಸು ಬೇರೆ ಬೇರೆದಕ್ಕೆ ಯೂಸ್ ಆಗುತ್ತೆ. ಆರ್ಟ್ ಬಡಿಬೇಕು, ಆ ಬೆಂಕಿ ಬೇಕಂದ್ರೆ ಇಲ್ಲಿಂದನೇ ತಗೊಳೋದು. ನಾನು ಇವಾಗ ಮಾತಾಡ್ತಾ ಇದ್ದೀನಿ, ನನ್ನ ಗಂಟ್ಲಿಂದ ವಾಯ್ಸ್ ಬರ್ತಾ ಇದೆ. ಇದು ಕೆಲಸ ಮಾಡ್ಬೇಕಂದ್ರೂ ಆ ಫೈರ್ ಬೇಕು, ಅದು ಕೊಡೋದು ಕಿಡ್ನಿ ಎಸೆನ್ಸ್. ನಿಮ್ಮ ದಿನನಿತ್ಯ ಚಟುವಟಿಕೆಗಳು ಏನೇ ಇರ್ಬೋದು, ಅದಕ್ಕೆ ಎಸೆನ್ಸ್ ಬೇಕು. ನೀವು ಎನರ್ಜಿ ಖರ್ಚು ಮಾಡಿ, ತೊಂದರೆ ಇಲ್ಲ, ಬಟ್ ಎನರ್ಜಿ ಗಳಿಸ್ತಾ ಇದ್ದೀರಾ, ಅದು ತುಂಬಾ ಮುಖ್ಯ. ತಿನ್ನೋದೇ ಇಷ್ಟು ನಾಯಿ ತಿಂದಂಗೆ ತಿಂತೀವಿ, ಓಕೆ, ಸೊ ಅದು ಸರಿ ಜೀರ್ಣ ಆಗಲ್ಲ, ಎಸಿಡಿಟಿ ಗ್ಯಾಸ್ಟ್ರಿಕ್ ಆಗುತ್ತೆ. ಸರಿ, ಅದು ಸರಿ ಜೀರ್ಣ ಆಗದೆ ಸರಿಗೆ ಎಸೆನ್ಸ್ ಕ್ರಿಯೇಟ್ ಆಗಲ್ಲ. ಇಷ್ಟು ಎಸೆನ್ಸ್ ಕ್ರಿಯೇಟ್ ಆಗ್ಬೇಕು ಅಂತದ್ದು ಇಷ್ಟು ಕ್ರಿಯೇಟ್ ಆಗ್ತಾ ಇದೆ. ಬಟ್ ನೀವೇನ್ ಮಾಡ್ತಾ ಇದ್ದೀರಾ? ನಿಮ್ಮಪ್ಪ ನಿಮ್ ತಾತನ್ಕಿಂತ 10 ಪಟ್ಟು ಕೆಲಸ ಮಾಡ್ತಾ ಇದ್ದೀರಾ, ಹೌದಾ? ಹೌದು. ನಿಮ್ ತಾತ ಏನ್ ಮಾಡ್ತಿದ್ದ ಗೊತ್ತಾ? ಈ ಮುಂಗಾರು ಮಳೆ ಸ್ಟಾರ್ಟ್ ಆಗುತ್ತಲ್ವಾ, ಇವಾಗ ಬಿತ್ತನೆ ಸ್ಟಾರ್ಟ್ ಮಾಡ್ಕೊಂತಿದ್ದೆ ಎಲ್ಲ ಹೊಲನ. ಸಂಕ್ರಾಂತಿ ಕಣ ಮುಗೀತು ಜನವರಿ 14ಕ್ಕೆ, ಬೇಡ February, March, April, May, June, almost 4-5 ತಿಂಗಳು ಖಾಲಿ ಇರೋರು ರೈತರು. ಏನ್ ಮಾಡೋರು ಅವಾಗ? ಎಲ್ಲ ಊರಬ್ಬ ಮಾಡಿ ಮರಿ ಹೊಡೆದು ಎಲ್ಲ ಚೆನ್ನಾಗಿ ತಿಂದು ಕೊಬ್ಬೋರು, ಮತ್ತೆ ಕೆಲಸ ಮಾಡೋರು. ಸೊ ಹಾಗಾಗಿ ಆ ದೇಹ 100 ವರ್ಷ ಬಾಳಿಕೆ ಬರೋದು. ಇವತ್ತು ನೀನೇನ್ ಮಾಡ್ತಾ ಇದೀಯ? ಚಲನೆ ಇಲ್ಲದೆ ನಾಯಿ ತರ ತಿಂದು ಸರಿ ಶುಕ್ರಧಾತು ಕ್ರಿಯೇಟ್ ಆಗದೆ ಇಷ್ಟೇ ಎನರ್ಜಿ ಇದೆ ನಿನ್ನ ಹತ್ರ. ನೀನೇನ್ ಮಾಡ್ತಾ ಇದೀಯಾ? ದಿನಕ್ಕೆ ಮಿನಿಮಮ್ 5 ತಾಸು ಮೊಬೈಲ್ ನೋಡ್ತಾ ಇದೀಯಾ. ನಿನ್ ತಲೆಗೆ ಕಣ್ಣಿಗೂ ಶುಕ್ರಧಾತು ಬೇಕು, ಖರ್ಚಾಗ್ತಾ ಇದೆ. ಕುಂತಲ್ಲೇ ಕುತ್ಕೊಂಡಿದೀಯಾ, ಓಕೆ, ತಿನ್ಬಾರ್ದು ತಿಂತಾ ಇದೀಯಾ, ಓಕೆ, ನೋಡ್ಬಾರ್ದು ನೋಡ್ತಾ ಇದೀಯಾ. ಇದೆಲ್ಲ ಮಾಡಿದಾಗ ಶುಕ್ರಧಾತು ಇರೋದೇ ಕಡಿಮೆ, ಅದು ನಶಿಸಿ ಹೋಗುತ್ತೆ. ಯಾವಾಗ ಧಾತು ಕಡಿಮೆ ಆಯ್ತೋ ನಿಮ್ಮ ದೇಹದಲ್ಲಿ ಫೈರ್ ಅಂದ್ರೆ ದೀಪ ಉರಿಬೇಕಂದ್ರೆ ಎಣ್ಣೆ ಬೇಕು, ಎಣ್ಣೆನೇ ಇಲ್ಲ ಅಂದ್ರೆ ದೀಪ ಉರಿಯಲ್ಲ. ಯಾವಾಗ ಈ ಶುಕ್ರಧಾತು ಕಮ್ಮಿ ಆಗುತ್ತೋ ಆರ್ಟಿಗೆ ಫೈರ್ ಕಮ್ಮಿ ಆಗುತ್ತೆ. ಒಂದ್ ದಿವಸ ಸ್ಟಾಪ್ ಅನ್ನತ್ತೆ. ನಾವ್ ಹೇಳ್ತೀವಿ, ಅಯ್ಯೋ ಓಡಾಡ್ಕೊಂಡಿದ್ದ ಬೆಳಿಗ್ಗೆ ನೋಡಿದೆ ಚೆನ್ನಾಗಿದೆ, ಸಂಜೆ ಹಿಂಗಾಯ್ತು. ಸಂಜೆ ಆಗಲ್ಲ, ಖಾಲಿ ಆಗೈತೆ, ನಿಮ್ಮ ಧಾತು ಖಾಲಿಯಾಗಿದೆ, ದೀಪ ಆರೋಗಿದೆ ಅಂತಂದ್ರೆ ಅಫ್ಕೋರ್ಸ್ ಒಂದು ಎಣ್ಣೆ ಖಾಲಿ ಆಗೋದಿರುತ್ತೆ, ಒಂದು ಗಾಳಿ ಇರುತ್ತೆ, ಬೇರೆ ಬೇರೆ ರೀಸನ್ ಇರುತ್ತೆ. ಬಟ್ ಮೇಜರ್ ರೀಸನ್ ಯಾವುದು? ಎಣ್ಣೆ ಖಾಲಿಯಾಗಿರೋದು. ಸೊ ಹಾಗಾಗಿ ಕರ್ನಾಟಕದ ಜನತೆಗೆ, ಎಸ್ಪೆಷಲಿ ಯುವ ಜನತೆಗೆ Basava Academy ಕಡೆಯಿಂದ ನಾವು ಹೇಳೋದೇನಂದ್ರೆ 4 ನೆನ್ಪಿಟ್ಕೊಳ್ಳಿ. ಒಂದು, ಚಲನೆ ಬೇಕು. ಚಲನೆ ಇಲ್ಲ ಅಂದ್ರೆ ನಿಮ್ಮ ದೇಹದಲ್ಲಿ ಆಕಾಶ ತತ್ವ ಸಿಗಲ್ಲ, ಫೋರ್ಸ್ ಸಿಗಲ್ಲ. ಎರಡನೇದು ಸಂತೃಪ್ತಿ ಇರಬೇಕು. ನಿಮ್ಗೇನ್ ಸಿಕ್ಕಿದೆ ಅದ್ರಲ್ಲಿ ಸಂತೃಪ್ತಿ ಇರಬೇಕು. ಪಕ್ಕದವ್ರನ್ನ ನೋಡಿ ಜೀವನ ಮಾಡಬೇಡಿ. ಒಂದು ಖುಷಿ ಇರಬೇಕು. ಎದುರಿಗಿರೋರ್ನ ಬಂದ್ರೆ ನಗ್ತಾ ಮಾತಾಡಿಸ್ಬೇಕು.
ಸೊ ಆ ಖುಷಿಯಿಂದ ಪ್ರೆಸೆಂಟ್, ನಾಳೆ ಏನಾಗುತ್ತೆ, ನಿನ್ನೆ ಮೊನ್ನೆ ಏನಾಗ್ಬಿಡ್ತಲ್ಲ, ಇವತ್ತು ನಾನು ಏನ್ ಮಾಡ್ತಾ ಇದ್ದೀನಿ, ಆ ಸಂತೃಪ್ತ ಜೀವನ ಇದ್ದಾಗ ಫೈರ್ ಚೆನ್ನಾಗಿರುತ್ತೆ, ಸರ್ಕ್ಯುಲೇಷನ್ ಚೆನ್ನಾಗಿರುತ್ತೆ. ನಮ್ಮ ಹಿರಿಯರು ಎಷ್ಟು ಚೆನ್ನಾಗಿ ಹೇಳಿದ್ದಾರೆ ನೋಡಿ, ನೀನ್ ಸಂತೃಪ್ತಿ ಇಲ್ಲ ಅಂದ್ರೆ ಏನಾಗಿ ಸರ್ಕ್ಯುಲೇಷನ್ ಆಗಲ್ಲ, ಗಂಟಾಗ್ಬಿಡ್ತೈತೆ. ಅದಕ್ಕೆ ಮುಖ ಗಂಟಾಕೊಂಡಿದ್ದಾನೆ ಅಂತಾರೆ. ನಿಮ್ ಮುಖ ಗಂಟಾಕೊಂಡ್ರೆ ಹಾರ್ಟ್ ಎನರ್ಜಿ ಲೋ ಆಗುತ್ತೆ. ಅದೇ ತರ ಡೈಜೆಷನ್, ನೀವು ಒಳ್ಳೆ ಆಹಾರ ಕೊಡಿ, ಡೈಜೆಷನ್ ಯಾವತ್ತೂ ಕೆಡಲ್ಲ. ನೀವು ರಿಫೈನ್ಡ್ ಆಯಿಲ್ ಕೊಟ್ಬಿಟ್ಟು, ರಿಫೈನ್ಡ್ ಅಟ್ಟ ಕೊಟ್ಬಿಟ್ಟು, ಪಾಲಿಶ್ಡ್ ಅಕ್ಕಿ ಕೊಟ್ಬಿಟ್ಟು ಚೆನ್ನಾಗಿರ್ಬೇಕು ಡೈಜೆಷನ್ ಅಂದ್ರೆ ಆಗಲ್ಲ. ನಿಮ್ಮ ಡೈಜೆಷನ್ 90% ನಿಮ್ಮ ಡೈಜೆಷನ್ ಹಾಳಾಗೋದು ನಿಮ್ಮ ಒಂದು ಚಲನೆ ಕಡಿಮೆ ಆಗ್ಬಿಟ್ಟು, ಎರಡನೇದು ನೀವು ತಿನ್ನೋ ಆಹಾರದಿಂದ. ನೀವು ಏನೆಲ್ಲ ಆಹಾರ ತಿಂತೀರೋ ಅದು ದೇಶಿ ತಳಿ ಇರಬೇಕು. ನೀವು ಅಕ್ಕಿ, ಗೋಧಿ, ರಾಗಿ, ಜೋಳ, ಸಜ್ಜೆ, ಮಿಲೆಟ್ಸ್ ಏನಾದ್ರೂ ತಿನ್ಬೋದು, ಏನಾದ್ರೂ ತಿನ್ನಿ, ಸೂಪರ್ ಎನರ್ಜಿ ಇರುತ್ತೆ. ಬಟ್ ಅದು ದೇಶಿ ತಳಿಯಾಗಿರ್ಬೇಕು. ಯಾಕಂದ್ರೆ ಇವತ್ತು ಆಂಧ್ರ ತೆಲಂಗಾಣಗೆ ಹೋದ್ರೆ ಅವರು ನೂರಾರು ವರ್ಷದಿಂದ ಅಕ್ಕಿನೇ ತಿಂದಿದ್ದಾರೆ, ಚೆನ್ನಾಗಿದ್ದಾರೆ. ಬಟ್ ಈ ಜನರೇಷನ್ ಡಯಾಬಿಟಿಸ್ ಬರ್ತಾ ಇದೆ. ಯಾಕಾಗಿ? ನೀವು ತಿನ್ನೋ ಅಕ್ಕಿ ಹೈಬ್ರಿಡ್ ಇದೆ, ಜೆನೆಟಿಕಲಿ ಮಾಡಿಫೈ ಆಗಿದೆ, ಅದು ನಿಮ್ಮ ಜೀರ್ಣಾಂಗ ವ್ಯೂಹನ ಹಾಳು ಮಾಡ್ತಾ ಇದೆ. ಹಾಗಾಗಿ ನೀವು ತಿನ್ನೋ ಆಹಾರನ ದೇಶಿ ತಳಿ ಮಾಡ್ಕೊಂಡ್ರೆ ಅಲ್ಲಿಗೆ ನಿಮ್ಗೆ 70% ಪ್ರಾಬ್ಲಮ್ ಸ್ಟಾಪ್ ಆಗುತ್ತೆ, ಕಡಿಮೆ ಆಗುತ್ತೆ. ಎರಡನೇದು ಸ್ವಲ್ಪ ಮೊಮೆಂಟಮ್, ಏನಾದ್ರೂ ಫಿಸಿಕಲ್ ಆಕ್ಟಿವಿಟಿ ಮಾಡಿ, ಇನ್ನೂ 10% ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಸ್ವಲ್ಪ ನಗ್ತಾ ಇರಿ, ಇನ್ನೂ 10% ಪ್ರಾಬ್ಲಮ್ ಚೆನ್ನಾಗಿ ಸಾಲ್ವ್ ಆಗುತ್ತೆ. ಎರಡನೇದು ಕಿಡ್ನಿ, ಈ ಎಸೆನ್ಸ್ ಸ್ಟೋರ್ ಮಾಡ್ಬೇಕಂದ್ರೆ ಇದು ಕೂಲ್ ಆಗಿರ್ಬೇಕು. ನಿಮ್ಮ ಫ್ರೀಜರಲ್ಲಿ ಎಲ್ಲ ಆಹಾರ ಸೇವ್ ಆಗಿರ್ಬೇಕು, ಚೆನ್ನಾಗಿರ್ಬೇಕಂದ್ರೆ ಕೂಲಿಂಗ್ ಇರ್ಬೇಕು. ಅದೇ ತರ ನಿಮ್ಮ ಎಸೆನ್ಸ್, ಕಿಡ್ನಿ ಎಸೆನ್ಸ್ ಅಂತ ಕರೀತಾರೆ ಚೈನೀಸ್ ಮೆಡಿಸಿನ್ ಅಲ್ಲಿ, ಜಿಂಗ್ ಎನರ್ಜಿ ಅಂತಾರೆ, ಆಯುರ್ವೇದದಲ್ಲಿ ಶುಕ್ರಧಾತು ಅಂತಾರೆ. ಇದು ಸ್ಟೋರ್ ಆಗಿರ್ಬೇಕು ನಿಮ್ ದೇಹದಲ್ಲಿ ಅಂದ್ರೆ ನೀವು ಫಿಡ್ಸ್ ತರ ಕೂಲ್ ಆಗಿರ್ಬೇಕು. ಫುಲ್ ಬಿಸಿ ಮಾಡಿದಾಗ ಏನಾಗುತ್ತೆ, ಖಾಲಿ ಆಗ್ಬಿಡ್ತೈತಿ ಅದು. ಸೊ ಹಾಗಾಗಿ ಕೂಲ್ ಆಗಿರ್ಬೇಕು ಅಂದ್ರೆ ಒಳ್ಳೆ ನಿದ್ದೆ ಮಾಡಿ, ಸ್ಯಾಟಿಸ್ಫೈ ಆಗಿರಿ. ಓಕೆ, ತುಂಬಾ ಟ್ರಾವೆಲಿಂಗ್ ಅವಾಯ್ಡ್ ಮಾಡಿ, ಅದು ಬಾಡಿನ ಹೀಟ್ ಮಾಡುತ್ತೆ. ಟೆನ್ಷನ್, ಸ್ಟ್ರೆಸ್ ತಗೋಬೇಡಿ. ಯಾವಾಗ ಟೆನ್ಷನ್ ಆಗುತ್ತೆ, ಸ್ಟ್ರೆಸ್ ಆಗುತ್ತೋ ಬಾಡಿ ಹೀಟ್ ಆಗುತ್ತೆ, ಕಿಡ್ನಿ ಕೂಲ್ ಕಮ್ಮಿ ಆಗುತ್ತೆ, ಎಸೆನ್ಸ್ ಕಮ್ಮಿ ಆಗುತ್ತೆ. ಮಕ್ಕಳಿಗೆ ಮೊಬೈಲ್ ಕೊಡಬೇಡಿ. ಇವಾಗ 25, 30 ವರ್ಷ, 40 ವರ್ಷದವರೆಗೆ ಹಾರ್ಟ್ ಅಟ್ಯಾಕ್ ಅಂತಂದ್ರಲ್ಲ, ಮುಂದಿನ ದಿನಗಳಲ್ಲಿ 10-12 ವರ್ಷಕ್ಕೆ ಹಾರ್ಟ್ ಅಟ್ಯಾಕ್ ಆದ್ರೆ ಗಾಬರಿ ಪಡೋದು ಹೇಗಿಲ್ಲ. ಯಾಕೆ ಹೇಳಿ? ನೀವು ದಿನಕ್ಕೆ 2-3 ಗಂಟೆ ಮೊಬೈಲ್ ಕೊಡ್ತೀರಲ್ಲ, ಮೊಬೈಲ್ ನೋಡಿ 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 ತಲೆ ಬಿಸಿ ಆಗುತ್ತೆ. ಎಷ್ಟು ದೇಹ ಬಿಸಿ ಆಗುತ್ತೋ ಕಿಡ್ನಿ ಕೂಲ್ ಕಮ್ಮಿ ಆಗುತ್ತೆ. ಫ್ರಿಡ್ಜಲ್ಲಿ ಕೂಲ್ ಕಮ್ಮಿ ಆದ್ರೆ ಅಲ್ಲಿರೋ ವಸ್ತುಗಳು, ತರಕಾರಿಗಳು ಹಾಳಾಗೋ ಥರ ಕಿಡ್ನಿನಲ್ಲಿ ಕೂಲೆಂಟ್ ಕಮ್ಮಿ ಆದ್ರೆ, ತಂಪು ಕಡಿಮೆ ಆದ್ರೆ ಅಲ್ಲಿ ಸ್ಟೋರ್ ಆಗಿರ್ತಕ್ಕಂಥ ಶುಕ್ರಧಾತು ಕಡಿಮೆ ಆಗುತ್ತೆ. ಕೂಲ್, ರಿಲ್ಯಾಕ್ಸ್, ಪ್ರೆಸೆಂಟ್ ಅಲ್ಲಿರಿ. ಸೊ ನಿಮ್ಮ ಯಾವುದೇ ಗಂಭೀರ ಕಾಯಿಲೆಗಳನ್ನ ನೀವೇ ವಾಸಿ ಮಾಡ್ಕೋಬೇಕು. ನಾವು ಹೀಲರ್ ಆಗಿರ್ಬೋದು, ಡಾಕ್ಟರ್ ಆಗಿರ್ಬೋದು, ನಿಮ್ಗೆ ಸಪೋರ್ಟಿವ್ ಆಗಿರ್ಬೋದು, ನಿಮ್ಗೊಂದು ನಾಲ್ಕು ಒಳ್ಳೆ ಮಾತು ಹೇಳ್ಬೋದು, ಯಾವ್ದಾದ್ರು ಸಿಂಪ್ಟಮ್ ಬಂದ್ರೆ ಅದನ್ನ ರಿಲೀಫ್ ಮಾಡೋದಕ್ಕೆ ಒಂದು ಮೆಡಿಸಿನ್ ಕೊಡ್ಬೋದು. ಬಟ್ ನಿಮ್ಮ ಆರೋಗ್ಯ ನಿಮ್ಮ ಕೈಯಲ್ಲಿದೆ. ಸೊ ಹಾಗಾಗಿ ತಾವುಗಳು ಈ ಪಂಚಭೂತಗಳನ್ನ ಬ್ಯಾಲೆನ್ಸ್ ಮಾಡೋದ್ರ ಕಡೆ ನೋಡಿ. ಇದ್ರ ಬಗ್ಗೆ ಇನ್ನೂ ಹೆಚ್ಚಿನವಾದ ವಿವರ ಬೇಕು ಅಂದ್ರೆ ಈ 5 ಎಲಿಮೆಂಟ್ ಥಿಯರಿನೇ ಮಿನಿಮಮ್ 10 ಅವರ್ಸ್ ಮಾಡಿರೋ ಕ್ಲಾಸಸ್ ಇದೆ. ಅದೆಲ್ಲ ವಿಡಿಯೋಸ್ನ BasavaAcuAcademy ಕಡೆಯಿಂದ ನಮ್ಮ ಯೂಟ್ಯೂಬ್ ಮತ್ತೆ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಲ್ಲಿ ಶೇರ್ ಮಾಡ್ಕೊಂಡಿದ್ದೀವಿ. ತಪ್ಪದೇ ನೋಡಿ. ಅದು ಆ ವಿಡಿಯೋಸ್ ನೋಡಿದ್ರೆ ಸಾಕು, ನಿಮ್ಮ ಜೀವನನ ನೀವೇ ರೂಪಿಸ್ಕೋತೀರ, ಯಾವುದೇ ಕಾಯಿಲೆನ ನೀವೇ ಸರಿ ಮಾಡ್ಕೋತೀರ. Okay, so thank you very much. ಯಾವುದೇ ಗಂಭೀರ ಕಾಯಿಲೆನ ರಿವರ್ಸ್ ಮಾಡ್ಬೋದು, ವಾಸಿ ಮಾಡ್ಬೋದು, ಆ ನಂಬಿಕೆ ನಾನು ನಿಮ್ಮಲ್ಲಿ ಇಟ್ಟಿದ್ದೀನಿ. ಯಾಕಂದ್ರೆ ದೇವ್ರಿಗೆ ದೇಹ ಸೃಷ್ಟಿ ಮಾಡಿರೋದೇ ಸೆಲ್ಫ್ ಹೀಲಿಂಗಿಗೆ, ತನಿಗ್ ತಾನೇ ವಾಸಿ ಮಾಡ್ಕೊಳೋದಕ್ಕೆ. Okay, wish you all the best. ಒಳ್ಳೆ ಆಕ್ಟಿವಿಟಿ ಇರಲಿ, ದೇಹ ಸಂತೃಪ್ತವಾಗಿರ್ಲಿ, ಒಳ್ಳೆ ಆಹಾರ ತಗೊಳ್ಳಿ, ದೇಶಿ ತಳಿ ಆಹಾರ, ಒಳ್ಳೆ ನಿದ್ದೆ ಮಾಡಿ. Okay, so automatically over the period of 3 to 6 months ಅಲ್ಲಿ ನಿಮ್ಮ ದೇಹ ತನಿಗ್ ತಾನೇ ವಾಸಿ ಆಗುತ್ತೆ. Thank you very much.
Basava Academy ನೋಡ್ಬೇಕಂದ್ರೆ ಜಸ್ಟ್ ಸಬ್ಸ್ಕ್ರೈಬ್ ಆಗಿ. ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಲ್ಲಿ ನಾವಿದ್ದೀವಿ. ನಮ್ಮ ಉದ್ದೇಶ ಇಷ್ಟೇ, ನೀವು ಮೆಡಿಸಿನ್ ಫ್ರೀ ಆಗ್ಬೇಕು. Thank you very much.